Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮಧ್ವ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ಸಂಧಾನ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ಸಂಧಾನ ಪಾಡ್ಕ್ಯಾಸ್ಟ್ ಭಾಗ ಹತ್ತು ಕೇಳುವ ಮುನ್ನ ಇಲ್ಲಿಯವರೆಗೆ ಅಮ್ಮನಿಗೆ ಬರೆದ ಪತ್ರದಲ್ಲಿ ಬದುಕು ಈ ತಿರುವು ಪಡೆದದ್ದು ನನ್ನ ಬಾಳಿನ ದುರಂತ ಎಂದು ಬರೆದಿರುತ್ತಾಳೆ. ಪರೀಕ್ಷಾ ಕೇಂದ್ರದ ಬಳಿ ಬಂದ ತನ್ನ ಅಪ್ಪನಿಗೆ ನಾನು ಇಂದಿನಿಂದ ನಿಮ್ಮೊಡನೆ ಬಂದಿರುತ್ತೇನೆ ಎನ್ನುತ್ತಾಳೆ. ತನ್ನೊಡನೆ ಮಗಳನ್ನು ಕರೆದುಕೊಂಡು ಹೋದ ಸುರೇಶ್ ಮಗಳನ್ನು ಪ್ರೀತಿಯಿಂದ ನೋಡಿಕೊಂಡರು. ಆಸ್ಪತ್ರೆಯಲ್ಲಿದ್ದ ಸುರೇಶ್ರನ್ನು ಮನೋಹರ ತಮ್ಮ ಮನೆಗೆ ಕರೆತರಲು ಅಜ್ಜ ಮತ್ತು ಅಮ್ಮನನ್ನು ಒಪ್ಪಿಸಿದ್ದ. ಅಪ್ಪನನ್ನು ಮನೆಗೆ ಕರೆತರಲು ಆಸ್ಪತ್ರೆಗೆ ಹೋದ.
ಆಸ್ಪತ್ರೆಯಲ್ಲಿ ಅಪ್ಪನನ್ನು ನೋಡೋಕ್ಕೆ ಹೊರಟ ಮನೋಹರ ಮಹೇಶ್ವರಿಯೊಡನೆ ಮಾತಾಡ್ತಾ ಇದ್ದ ಅಪ್ಪನ ರೂಮನ್ನು ಪ್ರವೇಶಿಸಿದ. ಮನೋಹರನನ್ನು ನೋಡಿದ ಸುರೇಶ್ ಪ್ರೀತಿಯಿಂದಲೇ ಆಹ್ವಾನಿಸಿದರು, ಬಾಪ್ಪ ಅಂತ. ಅಪ್ಪ, ನಾಳೆ ಮನೆಗೆ ಹೋಗೋಣ, ಡಾಕ್ಟ್ರ್ ಬಳಿ ಮಾತಾಡ್ಕೊಂಡು ಬಂದೆ, ನಿಮ್ಮನ್ನು ನಾಳೆ ಮನೆಗೆ ಕಳಿಸ್ತಾರಂತೆ. ಮನೆಯಲ್ಲಿ ನಿಮಗೋಸ್ಕರ ರೂಮು ಮತ್ತು ನೋಡ್ಕೊಳ್ಳೋಕ್ಕೆ ಒಬ್ಬರನ್ನ ತಯಾರು ಮಾಡಿಯೇ ಬಂದಿದ್ದೀನಿ, ನೀವು ಅಲ್ಲಿ ಸುಖವಾಗಿ ಯಾವುದೇ ಯೋಚನೆಗಳಿಲ್ಲದೆ ಇರಬಹುದು ಅಂತ ನುಡಿದಿದ್ದ ಮನೋಹರ. ಆಗ ಸುರೇಶನ ಮುಖದಲ್ಲಿದ್ದ ಆ ನಗು ನಿಧಾನವಾಗಿ ಮಾಸ್ತು. ಮನು, ನನ್ನ ಮನೆಗೆ ನಾನು ಹೋಗ್ತೀನಿ, ನೀನು ಕರೀತಾ ಇರೋದು ನಿನ್ನ ಅಜ್ಜನ ಮನೆಗೆ, ನಿನ್ನ ಮನೆಗಲ್ಲ. ನಿನ್ನ ಮನೆಯನ್ನು ನೀನಿನ್ನೂ ಪಡೆದೇ ಇಲ್ಲ. ನನ್ನ ಮನೆಯೇ ನಿನ್ನ ಮನೆ ಕೂಡ. ನಾನು ನಿನ್ನ ಅಮ್ಮ, ನೀನು ಮಹೇಶ್ವರಿ. ಇದೇ ನಮ್ಮ ಮನೆ ಮತ್ತು ಕುಟುಂಬ. ನಾಳೆ ನಾನು ಮಹೇಶ್ವರಿ ನಮ್ಮ ಮನೆಗೆ ಹೋಗ್ತೀವಿ, ನೀನು ಅಲ್ಲಿಗೆ ಬಾ. ಇದರಲ್ಲಿ ಕೋಪನೋ ದ್ವೇಷನೋ ಯಾವುದೂ ಇಲ್ಲ. ಈಗ ನಿಮ್ಮನ್ನು ಸಾಕೋ ಶಕ್ತಿ ನನಗೆ ಇದೆ. ಬನ್ನಿ, ನೀನು ಆಸ್ಪತ್ರೆಗೆ ಹಣ ಕಟ್ಟೋದು ಬೇಡ, ಅದಕ್ಕೆ ನಾನು ಬೇರೆ ವ್ಯವಸ್ಥೆ ಮಾಡಿದ್ದೀನಿ.
ಅಷ್ಟು ಹೇಳಿದ ತಕ್ಷಣವೇ ಮನೋಹರನಿಗೆ ಅಷ್ಟು ಹೊತ್ತು ನಟಿಸಿದ ತಾಳ್ಮೆಯ ಕಟ್ಟೆ ಒಡಿತು. ಏನು ನಿಮ್ಮ ಮಾತಿನ ಅರ್ಥ? ಹಿಂದಿಂದೆಲ್ಲ ಮರೆತು ಪ್ರೀತಿಯಿಂದ ನಿಮ್ಮ ಹತ್ರಕ್ಕೆ ಬಂದರೆ ನೀವು ಅದೇ ಹಳೆ ವ್ಯಕ್ತಿಯಾಗೇ ಉಳಿದಿದ್ದೀರ. ಇಷ್ಟು ವಯಸ್ಸಾದರೂ ಬದಲಾಗಕ್ಕಾಗಲ್ವಾ ನೀವು? ಈಗ ಬನ್ನಿ ನನ್ನ ಮನೆಗೆ ಅಂತ ಇದ್ದೀರಾ. ನೀವು ಬೇಜವಾಬ್ದಾರಿಯಿಂದ ಬಿಟ್ಟು ಹೋದ್ರಲ್ಲ, ಆಗ ಯೋಚಿಸಿದ್ರಾ ಇವರು ಹೇಗಿರ್ತಾರೆ ಅಂತ? ಒಂಟಿ ಅಮ್ಮ ಏನೇನು ಭಾವನೆಗಳನ್ನು ಕಷ್ಟಗಳನ್ನು ಸಹಿಸಬೇಕಾಗತ್ತೆ ಅಂತ ಯಾವತ್ತಾದರೂ ಯೋಚಿಸಿದ್ರಾ? ನಿಮ್ಮ ಹಳೆಯ ತಪ್ಪುಗಳನ್ನು, ನಿಮ್ಮಿಂದಾದ ನಷ್ಟಗಳನ್ನು ಪರಿಗಣಿಸದೆ ಇನ್ನು ಮುಂದೆ ಆದರೂ ಒಟ್ಟಿಗೆ ಸುಂದರವಾಗಿ ಬದುಕೋಣ ಅಂತ ಬಂದರೆ ನೀವು ಮತ್ತದೇ ಹಳೆಯ ರಾಗ ಹಾಡ್ತಾ ಇದ್ದೀರಿ. ಮಗ ಹೀಯಾಳಿಸಿ ಮಾತಾಡಿದ್ರೂ ಸುರೇಶ್ ತಾಳ್ಮೆ ಕೆಡದೆ ಮೌನ ವಹಿಸಿದ್ರು. ಮನೋಹರ ಕೋಪದಿಂದ ಹೊರನಡೆದಿದ್ದ. ಅಪ್ಪನ ನಿರಾಕರಣೆಯಿಂದ ಅವನಿಗೆ ವಿಪರೀತ ಕೋಪ ಬಂದಿತ್ತು. ನಿನ್ನ ಮನೆಗೆ ಬರ್ತೀನಿ ಅಂದ್ರಲ್ವಾ, ಈಗ ನನ್ನ ಮನೆ ನಾನು ಹೊಂದಕ್ಕೆ ಅಜ್ಜ ಅಮ್ಮನನ್ನೇ ಮುಂದೆ ಬಿಡ್ತೀನಿ. ಅಪ್ಪನನ್ನು ಮಹೇಶ್ವರಿಯನ್ನು ನನ್ನ ಮನೆಗೆ ಕರ್ಕೊಂಡು ಇಡೀ ನಮ್ಮ ಸಂಸಾರವನ್ನು ನನ್ನ ಹಿಡಿತಕ್ಕೆ ತಗೊಳ್ಳೋಕ್ಕೆ ಇದು ಉತ್ತಮ ಸಮಯ. ನಾನು ಏನೇ ಹೇಳಿದ್ರೂ ಮಹೇಶ್ವರಿ ಆ ಅಭಿರಾಮ್ಗೆ ಸಹಾಯ ಮಾಡಿಯೇ ಮಾಡ್ತಾಳೆ. ಅಪ್ಪ ಅವಳಿಗೆ ಉತ್ತಮ ನಿರ್ದೇಶನ ನೀಡಿಯೇ ನೀಡ್ತಾರೆ. ಈ ಅಪ್ಪ ಮಗಳು, ಆ ಶ್ರೀನಾಥ್ ಮತ್ತು ಅವರ ಮಗಳು, ಇವರುಗಳನ್ನು ಆ ಅಭಿರಾಮ್ನಿಂದ ದೂರ ಮಾಡಿದ್ರೆ ಭಾವನಾತ್ಮಕವಾಗಿ ಅಭಿರಾಮ್ ಕುಗ್ಗುತ್ತಾನೆ, ಆರ್ಥಿಕವಾಗಿ ಎಂದೋ ಮುಳುಗಿದಾನೆ. ಒಂದು ಕಲ್ಲಿಂದ ಎರಡು ಕಾರ್ಯ ಸಾಧಿಸಬೇಕು ಅಂತ ಆ ಕೋಪದಲ್ಲೂ ಮನೋಹರ್ ನಿರ್ಧರಿಸ್ದ. ಈಗಾಗಲೇ ಅಜ್ಜ ನನ್ನನ್ನೇ ಎಮ್ ಡಿ ಮಾಡಿದ್ದಾರೆ. ಅಲ್ಲಿ ಕಂಪನಿ, ಇಲ್ಲಿ ನನ್ನ ವೈಯಕ್ತಿಕ ಲಾಭ, ಎರಡನ್ನೂ ಸಾಧಿಸಬೇಕು. ಆ ಶುಭ ಅಭಿರಾಮ್ಗೆ ಎಂದೂ ದಕ್ಕಬಾರ್ದು. ಇಷ್ಟು ಯೋಚಿಸ್ತಾ ಅಜ್ಜನಿಗೆ ಅಮ್ಮನಿಗೆ ಏನು ಹೇಳಬೇಕು ಅಂತ ತಯಾರಿ ಮಾಡ್ಕೊಳ್ತಾ ಮನೆ ಕಡೆ ಕಾರು ತಿರುಗಿಸ್ದ. ಅಣ್ಣ ಹೋದ್ಮೇಲೆ ಮಹೇಶ್ವರಿ ಅಪ್ಪಂಗೆ ನೋಡಿದ್ಲು. ಅಪ್ಪ, ಅಣ್ಣ ಕೋಪಿಸ್ಕೊಂಡು ಹೋದ, ಅವನು ಕೋಪ ಸ್ವಲ್ಪ ಹೆಚ್ಚೆ. ನೀವು ಹೇಳಿದ್ದು ಸರಿಯಾಗೇ ಇತ್ತು, ಅವನು ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿಲ್ಲ ಅಷ್ಟೆ. ನೀವು ಬೇಸರ ಮಾಡ್ಕೋಬೇಡಿ ಅಪ್ಪ, ನಾನು ನಿಮ್ಮೊಡನೆ ಇರೋದು ಅಂತ ಎಂದೋ ನಿರ್ಧರಿಸಿದ್ದೀನಿ. ನಾಳೆ ನಾನು ನಿಮ್ಮ ಜೊತೆನೇ ಬರ್ತೀನಿ ಅಂತ ನೀವು ಅವನಿಗೆ ಹೇಳಿದ್ದು ನನಗೆ ತುಂಬ ನೆಮ್ಮದಿಯಾಯಿತು ಅಂದಿದ್ಲು ಮಹೇಶ್ವರಿ. ಅಪ್ಪ ಮತ್ತು ಮಹೇಶ್ವರಿ ಅವರ ಮನೆಗೆ ಹಿಂದಿರುಗಿದ್ರು. ಅಪ್ಪನ ಔಷಧಿ, ಆಸ್ಪತ್ರೆಯ ಖರ್ಚು ಬಹುಪಾಲು ಇನ್ಶೂರೆನ್ಸ್ನವರು ಕೊಟ್ಟಿದ್ರು.
ಮಹೇಶ್ವರಿ ಯೋಚಿಸ್ತೊಡಗಿದ್ಲು. ಮನು ಅಣ್ಣಂಗೆ ನಾವಿಬ್ಬರೂ ಅವ್ರ ಮನೆಗೆ ಹೋಗದೇ ಇದ್ದಿದ್ದಕ್ಕೆ ವಿಪರೀತ ಕೋಪ ಬಂದಿದೆ. ಅಮ್ಮ ಅಪ್ಪನನ್ನು ಆಸ್ಪತ್ರೆಯಲ್ಲಾದರೂ ಮಾತಾಡಿಸ್ತಾರೆ ಅಂದ್ಕೊಂಡಿದ್ರೆ ಅಮ್ಮ ಕೊನೆಗೂ ತನ್ನ ಎಂದಿನ ಮೌನಕ್ಕೆ ಮೊರೆ ಹೋಗಿ ಮಾತಾಡದೆ ನಿಂತರು. ವಿಶೇಷ ಅಂದರೆ ದ್ವೇಷ ಪ್ರದರ್ಶಿಸದೇ ಇದ್ದಿದ್ದು. ಅಜ್ಜ ಆಸ್ಪತ್ರೆಗೆ ಬರಲೇ ಇಲ್ಲ. ಅಪ್ಪ ಮಾತ್ರ ಅಣ್ಣ ಮತ್ತು ಅಮ್ಮನಿಗೆ ಸೇರಿಸಿಯೇ ಹೇಳಿದ್ರು, ನೀವಿಬ್ಬರೂ ಮನೆಗೆ ಬನ್ನಿ, ಅದು ನಿಮ್ಮ ಮನೆ, ಆ ಮನೆ ಬಾಗಿಲು ನಿಮಗಾಗಿ ಸದಾ ತೆರೆದಿರುತ್ತೆ ಅಂತ. ಅವರಿಬ್ಬರು ಯಾವುದೇ ಪ್ರತಿಕ್ರಿಯೆ ತೋರಿಸಲಿಲ್ಲ. ಅಪ್ಪ ತಿರುಗಿ ಹೊರಟರು. ಅಪ್ಪನ ಜೊತೆಯಲ್ಲಿ ನಾನು ಒಮ್ಮೆ ಮಾತ್ರ ತಿರುಗಿ ಅಮ್ಮನ ಕಡೆ ನೋಡಿದ್ದೆ. ಅಮ್ಮನ ಆ ಮೌನದಲ್ಲಿ ಏನು ನಿರೀಕ್ಷೆ ಇದೆ, ಅವರು ಏನನ್ನು ಅವಲೋಕಿಸ್ತಾ ಇದ್ದಾರೆ ಅಂತ ನನಗೆ ಅರ್ಥವಾಗಲೇ ಇಲ್ಲ. ನಮ್ಮ ಮನೆಗೆ ನಾವು ಹಿಂದಿರುಗಿದ ಮೇಲೆ ನನಗೆ ವಿಚಿತ್ರ ಸಮಾಧಾನವಾಯಿತು. ಅಜ್ಜನ ಮನೆ ದೊಡ್ಡದು, ಸಕಲ ಸೌಲಭ್ಯಗಳು ಎಲ್ಲ ಇದ್ದರೂ ಅದ್ಯಾಕೋ ನನಗೆ ಅದು ಆಪ್ಯಾಯವಾಗಿರಲಿಲ್ಲ. ಈ ಮನೆಯಲ್ಲಿ ಸ್ವತಂತ್ರ ಇದೆ, ಪ್ರೀತಿ, ನಂಬಿಕೆ, ಅವಲಂಬನೆ ಇದೆ. ಮನೆ ಅಂದರೆ ಗೋಡೆಗಳಲ್ಲ, ಮನಕ್ಕೆ ತಟ್ಟುವ ಭಾವ ಅನ್ನೋ ಅರಿವು ನನಗೆ ಈಗ ಸ್ಪಷ್ಟವಾಗಿದೆ. ನನ್ನನ್ನು ನಂಜಪ್ಪನವರು ಅಭಿರಾಮ್ಗೆ ತಾಂತ್ರಿಕ ಸಹಾಯ ಮುಂದುವರಿಸುವಂತೆ ಕೇಳಿದರು. ಅದಕ್ಕಾಗಿ ನನ್ನ ಓದಿನ ಮಧ್ಯೆ ಸಮಯ ಕೊಟ್ಟು ಆ ವಿಷಯದ ಬಗೆಗೂ ಕಾಳಜಿ ವಹಿಸಿದೆ ನಾನು. ನನ್ನ ಅಂತಿಮ ಸೆಮಿಸ್ಟರ್ ಪಾಠಗಳೊಂದಿಗೆ ಅಭಿರಾಮ್ ಕೇಳಿದ್ದ ತಾಂತ್ರಿಕ ಸಹಾಯ ಮಾಡಲು ನಾನು ಸಕಲ ಸಿದ್ಧತೆಗಳನ್ನು ಮಾಡ್ತೊಡಗಿದೆ. ಅಪ್ಪನಿಗೆ ಎಲ್ಲ ವಿಷಯ ತಿಳಿಸಿದ್ದೆ. ಅದಕ್ಕೆ ಅಪ್ಪ, ನಂಜಪ್ಪ ಅಭಿರಾಮ್ನ ನಾನು ಮಾತಾಡಿಸಿ ನನ್ನ ಕೈಲಾದ ಸಲಹೆ ಸಹಾಯ ಕೂಡ ಮಾಡ್ತೀನಿ ಅಂತ ಹೇಳಿದ್ದೀನಿ. ನಾನು ಹಿಂದೆ ಕೆಲಸ ಮಾಡ್ತಾ ಇದ್ದ ಮಾಲೀಕರು ತುಂಬ ಒಳ್ಳೆಯವರು ಮತ್ತು ಪ್ರಭಾವಿ ಮನುಷ್ಯ. ಆದರೆ ಇದೆಲ್ಲ ತಿಳಿದ್ರೆ ನಿನ್ನಣ್ಣ ಹೇಗೆ ಪ್ರತಿಕ್ರಿಯಿಸ್ತಾನೋ ಗೊತ್ತಿಲ್ಲ. ಯಾಕಂದರೆ ಅವನು ಮಹದೇವಪ್ಪನವರ ಮೊಮ್ಮಗ. ನೀನು ನೇಪಥ್ಯದಲ್ಲಿದ್ದು ಕೆಲಸ ಮಾಡೋದು ಒಳ್ಳೆಯದು, ಅವನು ಗೊತ್ತಾಗದೇ ಇರೋದೇ ಒಳ್ಳೆಯದು ಅಂದರು. ನಾನು ಅಪ್ಪನ ಮುಖವನ್ನೇ ನೋಡಿದೆ. ಯಾಕೆ ಹಾಗೆ ನೋಡೋದು ಅಂತ ಕೇಳಿದರು ಅಪ್ಪ. ಏನಿಲ್ಲ ಅಂತ ತಲೆಯಾಡಿಸಿದ್ದೆ ನಾನು. ಅಣ್ಣನನ್ನು ಮಹದೇವಪ್ಪನವರ ಮೊಮ್ಮಗ ಅಂದಿದ್ರಲ್ಲ, ಆ ಮಾತಿನಲ್ಲಿ ನನಗೆ ಅನೇಕ ಅರ್ಥ ಭಾವ ಗೋಚರಿಸಿತ್ತು. ನಾನೇನು ಅಣ್ಣ ನನಗೆ ಕಾರಿನಲ್ಲಿ ಹೊಡೆದದ್ದು ಇತರ ವಿಚಾರ ಅಪ್ಪನಿಗೆ ಹೇಳಿರಲಿಲ್ಲ. ಅಣ್ಣನನ್ನು ಅಪ್ಪ ದೂರದಿಂದಲೇ ಜಡ್ಜ್ ಮಾಡಿದ್ದಾರೆ ಅಂದ್ಕೊಂಡೆ. ನಾನು ಕಾಲೇಜಿನ ಪಾಠಗಳ ಜೊತೆಗೆ ಶರ್ಮಾ ಕಂಪನಿಗೆ ಉತ್ತಮ ತಾಂತ್ರಿಕ ವಿವರಣೆಯ ವರದಿಯನ್ನೂ ಮಾಡತೊಡಗಿದೆ. ಅಪ್ಪ ಅಭಿರಾಮ್ಗೆ ಕೊಟ್ಟ ಮಾತಿನಂತೆ ನಂಜಪ್ಪ ಅಭಿರಾಮ್ನೊಂದಿಗೆ ವಿಚಾರ ವಿನಿಮಯ ಮಾಡಿಕೊಂಡು ತಾವು ಹಿಂದೆ ಕೆಲಸ ಮಾಡ್ತಾ ಇದ್ದ ಕಂಪನಿಯ ಮಾಲೀಕರನ್ನು ಅಭಿರಾಮ್ಗೆ ಭೇಟಿ ಮಾಡಿಸಲು ಅನುವು ಮಾಡಿಕೊಟ್ಟಿದ್ರು. ಇತ್ತ ಮಹದೇವಪ್ಪನವರು ಮೊಮ್ಮಗ ಬಂದರೆ ಸರಿಯಾಗಿ ಅವನ ಕಾರು ಕಾಣೋ ಥರ ಬಾಲ್ಕನಿಯಲ್ಲಿ ಕುಳಿತಿದ್ರು. ಕಾರು ಬಂದಾಗ ಮೊಮ್ಮಗ ಮಾತ್ರನೇ ಕಾರಿಂದ ಇಳಿದಿದ್ದು ಕಂಡು ನಿಟ್ಟುಸಿರು ಬಿಟ್ಟಿದ್ರು. ಈಗ ತಮ್ಮ ಕರ್ತವ್ಯ ಇದೆ ಅಂತ ಎದ್ದು ಮೊಮ್ಮಗ ಇದ್ದ ಕಡೆ ಹೋದರು. ಮಹದೇವಪ್ಪನವರು ಮಗಳು ಮಂದಾರಳನ್ನೂ ಕರ್ಕೊಂಡು ಬಂದು ಮನೋಹರನೆದುರಿಗೆ ಕೂರಿಸಿ, ನಿನ್ನ ಅಪ್ಪ ನಿನ್ನ ಜೊತೆ ಮನೆಗೆ ಬರಕ್ಕೆ ಒಪ್ಕೊಳ್ಳಿಲ್ಲ, ಅದಕ್ಕೆ ನಿನಗೆ ಕೋಪ ಬೇಸರ ಎಲ್ಲ ಆಗಿದೆ. ಇರಲಿ, ಸಮಸ್ಯೆಗಳು ಅಂದುಕೊಂಡಂತೆ ಪರಿಹಾರ ಆಗಲ್ಲ, ಅದನ್ನೆಲ್ಲ ನಿಧಾನವಾಗಿ ಯೋಚಿಸೋಣ. ಈಗ ಕಂಪನಿಯ ಬಗೆಗೆ ಯೋಚಿಸು. ಶರ್ಮಾ ಕಂಪನಿಗೆ ಸಿಕ್ಕ ಆರ್ಡ್ರು ನಮ್ಮ ಕೈ ತಪ್ಪಿತು ಅಂತ ಕೊರಗಬೇಡ. ಇರೋ ಆರ್ಡ್ರುಗಳನ್ನು ಯಶಸ್ವಿಯಾಗಿ ಪೂರೈಸುವತ್ತ ಯೋಚಿಸು ಅಂದಿದ್ರು ಮಹದೇವಪ್ಪನವರು. ಮನೋಹರ ಅಜ್ಜನಿಗೆ ನೇರವಾಗಿ ಹೇಳ್ದ, ನಿನ್ನ ಮನೆಗೆ ಬರ್ತೀನಿ ಅಂತಂದ ಅಪ್ಪ. ನನ್ನ ಮನೆ ಅಂದರೆ ಏನು ಅಜ್ಜ? ನಾನು ಮದುವೆ ಆಗಿ ಸಂಸಾರ ಹೂಡಿ ನನ್ನ ಸಂಪಾದನೆಯಲ್ಲಿ ಬದುಕಿದ್ರೆ ಆಗ ಅದು ನನ್ನ ಮನೆ ಆಗತ್ತೆ ಅಲ್ವಾ? ಈಗ ಅಜ್ಜ, ಇದು ನಿನ್ನ ಮನೆಯಂತೆ, ಅಮ್ಮನ ಮನೆ ಒಡೆದು ಹೋಯಿತು ಅಂತ ನೀವೇ ಹೇಳಿದ್ರಿ. ಅದಕ್ಕೆ ನಾನು ನನ್ನ ಮನೆಯನ್ನು ರೂಪಿಸ್ಕೊಳ್ಳೋಕ್ಕೆ ನಿರ್ಧರಿಸಿದ್ದೀನಿ. ಈಗ ನನಗೆ ಸಂಪಾದನೆ ಇದೆ, ಸಂಸಾರ ಬೇಕು, ಅದಕ್ಕೆ ನಾನು ಈಗ ಮದುವೆ ಆಗೋಕ್ಕೆ ನಿರ್ಧರಿಸಿದ್ದೀನಿ. ಅದಕ್ಕೆ ನೀವಿಬ್ಬರೂ ಒಪ್ಪಿಗೆ ಕೊಟ್ಟು ನನಗೆ ಸಹಾಯ ಕೂಡ ಮಾಡಬೇಕು. ನಿಮ್ಮ ದೃಷ್ಟಿಯಲ್ಲಿ ಯಾವುದಾದ್ರೂ ಹುಡುಗಿ ಇದ್ದರೆ ಹೇಳಿ. ಮನೋಹರನ ನಿರ್ಧಾರ ಅವನ ಅಜ್ಜ ಮತ್ತು ತಾಯಿ ಇಬ್ಬರಲ್ಲೂ ಅತಿ ಆಶ್ಚರ್ಯ ಮೂಡಿಸಿತ್ತು. ಇಬ್ಬರು ಮೌನವಾಗಿದ್ದರು. ಮನೋಹರನೇ ಮಾತಾಡ್ದ, ಅಜ್ಜ, ನಿಮಗೆ ಶ್ರೀನಾಥ್ ಪ್ರಖ್ಯಾತ ಬಿಸ್ನೆಸ್ ಮ್ಯಾನ್ ಗೊತ್ತಿದ್ದಾರೆ ಅಂದ್ಕೊಂಡಿದ್ದೀನಿ. ಅವ್ರಿಗೆ ಮದುವೆ ವಯಸ್ಸಿನ ಮಗಳಿದ್ದಾಳೆ. ನನಗೆ ಅವಳು ಇಷ್ಟವಾಗಿದ್ದಾಳೆ. ಆದರೆ ಸದ್ಯ ಅವಳಿಗೆ ಅಭಿರಾಮ್ನೊಂದಿಗೆ ನಿಶ್ಚಿತಾರ್ಥ ಆಗಿದೆ. ನೀವು ಶ್ರೀನಾಥ್ ಜೊತೆ ಮಾತಾಡಿ ಶರ್ಮಾ ಕಂಪನಿ ನಿಜ ಸ್ಥಿತಿ ಅವ್ರಿಗೆ ತಿಳಿಸಿದ್ರೆ ಖಂಡಿತ ಅವರು ಅವನ ಸಂಬಂಧ ಮುರಿತಾರೆ. ಮೊಮ್ಮಗ ಇಷ್ಟು ವಿಚಾರ ತಿಳಿಸಿ ಹೋದ್ಮೇಲೆ ಶ್ರೀನಾಥ್ ಬಗೆಗೆ ತಿಳಿದಿರುವುದಕ್ಕಿಂತ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಕ್ಕೆ ಅವರನ್ನು ನೇರ ಭೇಟಿ ಮಾಡಲು ನಿರ್ಧರಿಸಿದ್ರು ಮಹದೇವಪ್ಪ. ಅದಕ್ಕೆ ಮಗಳು ಮಂದಾರಳಿಗೂ ಜೊತೆಯಲ್ಲಿ ಬರುವಂತೆ ತಿಳಿಸಿದ್ರು. ಸುರೇಶ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದಮೇಲೆ ಅವ್ರ ಮನೆಗೆ ಹೊರಟು ಹೋದ ಮೇಲೆ ನಂತರದ ಕೆಲವು ದಿನಗಳಲ್ಲಿ ಆರ್ಥಿಕವಾಗಿ ಮಾನಸಿಕವಾಗಿ ಮಂದಾರಳಿಗೆ ಅವಳ ಕಂಪನಿಯಿಂದ ಬಲವಾದ ಏಟುಗಳು ಬಿದ್ದಿತ್ತು.
ಫ್ಯಾಕ್ಟ್ರಿಯಲ್ಲಿ ದೊಡ್ಡ ಸಮಸ್ಯೆ ಪರಿಹರಿಸೋಕ್ಕೆ ಸುಲಭ ಸಾಧ್ಯವಾಗದೆ ಮಂದಾರ ಮನೋಹರ ಇಬ್ಬರೂ ತಿಣುಕ್ತಾ ಇದ್ರು. ಮಂದಾರ ಒಬ್ಬಳೇ ತನ್ನ ಕೋಣೆಯಲ್ಲಿ ಕುಳಿತು ತನ್ನ ಗತ ಬದುಕಿನ ಬಗೆಗೆ ಯೋಚಿಸ್ತಾ ಇದ್ಲು. ಸುರೇಶು ನಮ್ಮ ಮನೆಗೆ ಬರದೆ ಅವ್ರ ಮನೆಗೆ ಹಿಂದಿರುಗಿದಾಗ ನನಗೆ ಯಾವ ಭಾವ ಮನದಲ್ಲಿ ಮೂಡಿತು ಅಂತ ತಿಳಿಲಿಲ್ಲ ಅಂದ್ಕೊಂಡ್ಲು ಮಂದಾರ. ನಾನು ನನ್ನ ಅಂತಃಸತ್ವದ ವಿರುದ್ಧ ನಡೆಯಲೆತ್ನಿಸಿ ಪದೇ ಪದೇ ಸೋತಿದ್ದೀನಿ. ಹೊರಗಿನ ದೊಡ್ಡ ಪ್ರಪಂಚದಲ್ಲಿ ತುಡಿಯುವ ನನ್ನ ಮನಸ್ಸು ನನ್ನೊಳಗಿನ ನನ್ನ ಮನದ ಪ್ರಪಂಚ ನನಗೆಷ್ಟು ಅಪರಿಚಿತವಾಗಿದೆ ಅಂತ ಅರಿವು ಮೂಡಿಸಿದ್ದು ನನ್ನ ಮಗಳ ಮಹೇಶ್ವರಿ ಮಾತಿನಿಂದ. ನನ್ನ ಬದುಕಿನ ಅತಿ ದೊಡ್ಡ ನಿರ್ಧಾರ ಮದುವೆ. ಆ ನಿರ್ಧಾರದಲ್ಲೇ ನೂರಾರು ತೊಡಕುಗಳಿದ್ವು. ಆದರೆ ನನಗೆ ಮತ್ತು ಸುರೇಶ್ಗೆ ಇಬ್ಬರಿಗೂ ಪ್ರೀತಿ ಇದ್ದಿದ್ದರಿಂದ ಆ ತೊಡಕುಗಳನ್ನೆಲ್ಲ ದಾಟಿ ಮುಂದೆ ಹೋಗಿದ್ವಿ. ಆಗ ನನಗೆ ನೀಡೋದ್ರಲ್ಲೇ ಸಂತಸ ಇತ್ತು. ನನ್ನ ಶ್ರೀಮಂತಿಕೆಯ ಹಮ್ಮಿನಿಂದ ಸಮನ್ವಯದ ದಾಂಪತ್ಯ ಬೇಗ ಹಾಳಾಯಿತು. ಪರಸ್ಪರ ನಂಬಿಕೆ, ಸೈರಣೆ, ಪ್ರೀತಿ ಇವುಗಳಲ್ಲಿ ಲೆಕ್ಕಾಚಾರ ಪ್ರಾರಂಭವಾಯಿತು. ಯಾವ ಸಂಬಂಧನೂ ಪೂರ್ಣ ತೃಪ್ತಿ ನೀಡೋದಿಲ್ಲ ಅನ್ನುವ ಅರಿವು ಬಹುಬೇಗ ಮೂಡಿತು ನನಗೆ. ವಿರಸ ಬಹುಕಾಲ ಮುಂದುವರೆದಿದ್ದು ಸಂಬಂಧ ಮುರಿಯಲು ಮುಖ್ಯ ಕಾರಣ ಆಯಿತು. ಇಬ್ಬರೂ ತಪ್ಪು ಮಾಡಿದ್ವಿ. ಕಾಲ ಸರಿದ ಮೇಲೆ ಅವರು ಆ ತಪ್ಪನ್ನು ತಿಳ್ಕೊಂಡು ಹಿಂದಿರುಗಿ ಬಂದು ಸರಿ ತಿದ್ದಿಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರನ್ನು ಅನುಮಾನದ ರೋಗ ಆವರಿಸಿಕೊಂಡಾಗ ನಾನು ಮೌನವಾಗಿ ನಿರ್ಲಿಪ್ತಳಾಗಿ ನನ್ನ ಸಮಸ್ಯೆಗಳನ್ನು ನಾನೇ ಹೆಚ್ಚಿಸಿಕೊಂಡೆ. ಸಂಬಂಧಕ್ಕೆ ಬೇಕಾದ ನಂಬಿಕೆ ನನ್ನ ಮತ್ತು ಸುರೇಶ್ರಲ್ಲಿ ಮುರಿದು ಹೋಗಿತ್ತು. ನನಗೂ ಅಮ್ಮ ಇದ್ದಿದ್ರೆ ಇಂತಹ ಸಮಯದಲ್ಲಿ ಸಹಾಯ ಮಾಡ್ತಿದ್ಲೋ ಏನೋ. ಅದಿಲ್ಲದಿದ್ದರೆ ಅಮ್ಮನ ಬಳಿ ಮನ ಬಿಚ್ಚಿ ಮಾತಾಡಬಹುದಿತ್ತೋ ಏನೋ. ಆದರೆ ನನ್ನ ಅಪ್ಪ ಆ ಸಲಿಗೆಯನ್ನು ನನಗೆ ಎಂದೂ ನೀಡಿರಲಿಲ್ಲ. ಬದುಕಲ್ಲಿ ಅಪ್ಪ ಹೆಚ್ಚಾಗಿ ತಮ್ಮ ಮಾತೇ ಸರಿ ಅಂತ ಹಠ ತೋರಿಸ್ತಾ ಇದ್ರು, ವಾದ ಮಾಡ್ತಾ ಇದ್ರು. ಆಗೆಲ್ಲ ಮೌನವಾಗಿರೋದು ನನಗೆ ಅಭ್ಯಾಸವಾಯಿತು. ಅದು ನನ್ನ ನೆಮ್ಮದಿಯನ್ನು ರಕ್ಷಿಸಿಕೊಳ್ಳಲು ಮೌನದ ಹೊದಿಕೆ ನನಗೆ ಅವಶ್ಯಕವಾಗಿತ್ತು. ನನ್ನ ಮೌನಕ್ಕೆ ಎರಡು ಮುಖ ಇತ್ತು, ಬಾಹ್ಯ ಮತ್ತು ಆಂತರಿಕ. ಬೇರೆಯವರ ಮಾತಿಗೆ ಪ್ರತಿಕ್ರಿಯೆ ತೋರಿಸದೇ ಇರೋದು ಬಾಹ್ಯ. ನನ್ನದೇ ಭಾವಕ್ಕೆ ಭಾಷೆಯಲ್ಲಿ ಅರ್ಥೈಸಿಕೊಂಡು ಪ್ರತಿಕ್ರಿಯೆ ಇಲ್ಲದೆ ಆಂತರ್ಯ ಮೌನದಿಂದ ತಪ್ಪು ಮಾಡಿದ್ದೆ. ಅನೇಕ ಬಾರಿ ಮಾತಾಡಲೇಬೇಕಾದ ಸಂದರ್ಭದಲ್ಲೂ ಮಾತನಾಡದೆ ಮೌನವಾಗಿದ್ದು ತಪ್ಪು ಮಾಡಿದೆ. ಅದು ನನ್ನ ಕರ್ತವ್ಯ ಲೋಪ ಮತ್ತು ನನ್ನ ದೌರ್ಬಲ್ಯ ಕೂಡ.
ಒತ್ತಡದ ನನ್ನ ಬದುಕಿನಲ್ಲಿ ಮೌನಕ್ಕೆ ಜಾಗ ಕೊಟ್ಟು ಅನೇಕ ಸಂದಿಗ್ಧಗಳಿಂದ ನಾನೇನೋ ತಪ್ಪಿಸಿಕೊಂಡಿದ್ದೆ. ಆದರೆ ಈ ಮೌನದಿಂದ ಮಾತಾಡಬಾರದ ಸ್ಥಿತಿ ಮತ್ತು ಮಾತಾಡಲೇಬೇಕಾದ ಸ್ಥಿತಿ ಇವೆರಡರ ಸೂಕ್ಷ್ಮತೆ ಅರಿಯದೆ ನನ್ನ ವೈಯಕ್ತಿಕ ಜೀವನದಲ್ಲಿ ಹಿನ್ನಡೆಯಾಗಿದೆ. ನಾವು ಜಗತ್ತಿನ ಎಲ್ಲಕ್ಕೂ ಬೆಲೆ ತೆತ್ತೇ ಪಡೆಯುತ್ತೇವೆ. ಹಾಗೆ ಅಪ್ಪನ ಪ್ರೀತಿಗೆ ಪ್ರೀತಿ ಅಲ್ಲದಿದ್ದರೂ ಆದ್ಯತೆಯನ್ನಾದರೂ ಕೊಡಬೇಕು ಅಂತ ಸಂಕಲ್ಪಿಸಿದ್ದೆ. ಹಾಗೆ ಇಂದಿನವರೆಗೂ ಅವರಿಗೆ ಆದ್ಯತೆ ನೀಡ್ತಲೇ ಇದ್ದೀನಿ. ನಾನು ಫ್ಯಾಕ್ಟ್ರಿಗೆ ಮೊದಲು ಕಾಲಿಟ್ಟಾಗ ನನಗೆ ಸುರೇಶ್ ಒಬ್ಬ ಸಾಧಾರಣ ಅಕೌಂಟೆಂಟ್ ಅಂತಲೇ ಅನಿಸಿದ್ದು. ಅವ್ರ ಜೊತೆ ವ್ಯವಹಾರ ಒಡನಾಟವಾದ ನಂತರ ಅವರಲ್ಲಿನ ವಿಶೇಷತೆ ಅನ್ನೋದಕ್ಕಿಂತ ನನ್ನೊಡನೆ ಅವರು ವ್ಯವಹರಿಸುವ ರೀತಿಗೆ ನಾನು ಮಾರು ಹೋಗಿದ್ದೆ. ನನ್ನ ಎಲ್ಲ ನಿರ್ಧಾರಗಳಿಗೂ ಅವರು ತುಂಬ ಬೆಲೆ ಕೊಡ್ತಾಯಿದ್ರು. ನಿರ್ಧಾರಗಳಲ್ಲಿ ನ್ಯೂನತೆ ಇದ್ದರೆ ಅದನ್ನು ಬೇರೆ ರೀತಿಯಲ್ಲಿ ತಿಳಿಸಿ ನನ್ನನ್ನು ತಿದ್ದುತ್ತಾ ಇದ್ದರು. ಒಮ್ಮೆ ನಮ್ಮ ಕಂಪನಿಯಿಂದ ಕಳಿಸಿದ ಹಲವು ಲಕ್ಷಗಳಷ್ಟು ಬಿಡಿಭಾಗಗಳು ತಿರಸ್ಕಾರಗೊಂಡು ಹಿಂದಿರುಗಿ ಬಂದಿತ್ತು. ಹಿಂದಿರುಗಿಸಿದ ಕಂಪನಿಯವರು ಈ ಬಿಡಿಭಾಗಗಳು ನಮ್ಮ ಅವಶ್ಯಕತೆಗೆ ಹೊಂದ್ತಾ ಇಲ್ಲ ಅಂತ ಕಾರಣ ನೀಡಿದರು. ಆ ಸಮಯದಲ್ಲಿ ನನಗೆ ಅಪ್ಪನ ಮುಖ ನೋಡಲೇ ಹೆದರಿಕೆ ಆಗಿತ್ತು. ಎಲ್ಲಿ ಹೇಗೆ ತಪ್ಪು ನಡೀತು ಅಂತ ವಿಪರೀತ ತಲೆ ಕೆಡಿಸ್ಕೊಂಡಿದ್ದೆ. ಊಟ ನಿದ್ದೆ ಬಿಟ್ಟು ಬಳಲಿದ್ದೆ. ಆಗ ಸುರೇಶ್ ನನಗೆ ಊಟ ತರಿಸಿಕೊಟ್ಟು, ಮೊದಲು ಊಟ ಮಾಡಿ ಸ್ವಲ್ಪ ವಿಶ್ರಾಂತಿ ಪಡೀರಿ, ಮನಸ್ಸು ತಿಳಿಯಾದರೆ ತಪ್ಪುಗಳು ಉತ್ತರ ಎರಡೂ ಗೋಚರಿಸುತ್ತೆ ಅಂತ ಸಮಾಧಾನ ಮಾಡಿದರು. ನಮ್ಮ ಸಮಸ್ಯೆಗಳು ಸೃಷ್ಟಿಯಾದಾಗ ನಾವು ಹೊಂದಿದ್ದ ಆಲೋಚನೆಯಲ್ಲೇ ಮುಂದಡಿ ಇಟ್ಟರೆ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋದು ಅಸಾಧ್ಯ. ಆಲೋಚನೆ ಬದಲಾಯಿಸಿ ಅವರು ಕೊಟ್ಟಿರುವ ಆರ್ಡರ್ಗಳನ್ನು ತೆಗೆದು ಪರಿಶೀಲಿಸಿ ಅಂದಿದ್ರು. ನಾನು ಕಂಪನಿಯವರು ಕಳಿಸಿರುವ ಆರ್ಡರ್ ಎಲ್ಲ ವಿವರವಾಗಿ ನೋಡ್ತೀನಿ, ನೀವು ಮೊದಲು ಸ್ವಲ್ಪ ಮಲಗಿ ವಿಶ್ರಾಂತಿ ಪಡ್ಕೊಳ್ಳಿ ಅಂತ ಸಮಾಧಾನ ಮಾಡಿದರು. ಈಗ ತಪ್ಪಾಗಿ ಹೋಯಿತು ಅಂತ ಕೊರಗೋದ್ರಲ್ಲಿ ಏನೂ ಪ್ರಯೋಜನ ಇಲ್ಲ. ಈ ಪಯಣದ ಹಾದಿಯಲ್ಲಿ ತಪ್ಪು ಒಪ್ಪುಗಳ ಉಬ್ಬು ತಗ್ಗುಗಳು ಇದ್ದೇ ಇರುತ್ತೆ. ತಿದ್ದಿಕೊಳ್ಳೋಕ್ಕೆ ತಾಳ್ಮೆ ಬೇಕು. ಅದಾಗದಿದ್ದರೆ ನಷ್ಟ ಅನುಭವಿಸೋಕ್ಕೆ ಮನಸ್ಸನ್ನು, ನಮ್ಮ ಆರ್ಥಿಕ ಸ್ಥಿತಿಯನ್ನು ಸಿದ್ಧಗೊಳಿಸಬೇಕು ಅಂತ ನಂಗೆ ಹೇಳಿದರು. ತಪ್ಪು ನನ್ನಿಂದಲೇ ನಡೆದಿತ್ತು. ಕಂಪನಿಯವರು ಕೇಳಿದ ಸ್ಪೆಸಿಫಿಕೇಷನ್ ಕಣ್ತಪ್ಪಿನಿಂದ ಬದಲಾಗಿತ್ತು. ಆಗ ನನಗೆ ಆತ್ಮವಿಶ್ವಾಸ ತುಂಬಿದ್ದು ಸುರೇಶ್. ಸುರೇಶ್ ನನಗೆ ಹೇಳಿದರು, ಮೊದಲು ಆ ಕಂಪನಿಯವರ ಸ್ಪೆಸಿಫಿಕೇಷನ್ನನ್ನು ಸರಿಯಾಗಿ ನೋಡಿ ನಿಮ್ಮ ಅವಶ್ಯಕತೆಗೆ ಸರಿ ಹೋಗುವಂಥದ್ದನ್ನೇ ಮಾಡಿ ಕಳಿಸ್ತೀವಿ ಅಂತ ತಿಳಿಸಿ. ಈಗ ಹಿಂದಿರುಗಿ ಬಂದಿರುವ ಬಿಡಿಭಾಗಗಳು ಯಾವ ಕಂಪನಿಗೆ ಅವಶ್ಯಕವಿದೆ ಹುಡುಕೋಣ, ಅಲ್ಲಿಗೆ ನಮ್ಮಲ್ಲಿರೋದನ್ನು ಕಳಿಸಿ ವ್ಯವಹರಿಸಿ ಅದನ್ನೂ ಮಾರಕ್ಕೆ ಸಿದ್ಧ ಮಾಡೋಣ. ಹೀಗೆ ಧೈರ್ಯ ತುಂಬಿ ಎರಡೂ ಸಮಸ್ಯೆಗಳನ್ನು ಕೆಲ ತಿಂಗಳುಗಳಲ್ಲಿ ಪರಿಹರಿಸಿ ಕಂಪನಿಗೆ ಆಗ್ತಾ ಇದ್ದ ದೊಡ್ಡ ನಷ್ಟ ತಡೆಗಟ್ಟಿ ಕಂಪನಿಯನ್ನು ಉಳಿಸಿದ್ರು. ಆ ದಿನಗಳಲ್ಲಿ ನನಗೆ ಯಾವಾಗ ಅವರ ಮೇಲೆ ಪ್ರೀತಿ ಹುಟ್ಟಿತೋ ಅರಿವಾಗಲೇ ಇಲ್ಲ. ಮುಂದಿನ ದಿನಗಳಲ್ಲಿ ಅನೇಕ ಆರ್ಥಿಕ ನಿರ್ಧಾರಗಳು ಸುರೇಶ್ ಹೇಳಿದಂತೆ ಮಾಡಿ ಉತ್ತಮ ಲಾಭ ಮತ್ತು ಅನುಭವ ಎರಡೂ ಪಡ್ಕೊಂಡೆ. ಈ ನಡುವಿನಲ್ಲಿ ಸುರೇಶ್ಗೆ ಉತ್ತಮ ಸರ್ಕಾರಿ ಉದ್ಯೋಗ ದೊರಕಿತ್ತು. ಅವರು ನಮ್ಮ ಕಂಪನಿ ಬಿಡಲು ನಿರ್ಧರಿಸಿದ್ರು. ಆಗ ನನ್ನೆದೆಯಲ್ಲಿ ನಿಜವಾಗಿ ವೇದನೆ ಆಯಿತು. ಈಗಲೂ ಮಾತಾಡದೆ ಮೌನವಾಗಿದ್ದರೆ ಅವರನ್ನು ನಾನು ಕಳ್ಕೊಳ್ತೀನಿ ಅನಿಸಿತ್ತು. ಅಪ್ಪ ನಾನು ಸುರೇಶ್ರೊಡನೆ ಸಲಿಗೆಯಿಂದ ಬೆರೀತಾ ಇರೋದನ್ನು ಕಂಡು ನನಗೆ ಬೇರೆ ಕಡೆ ಗಂಡುಗಳನ್ನು ಹುಡುಕ್ತೊಡಗಿದ್ರು. ನಾವಿಬ್ಬರೂ ಏನೋ ಕೈ ಕೈ ಹಿಡಿದು ಚಂದಿರನ ಬೆಳದಿಂಗಳಿನಲ್ಲಿ ನಡೆದು ಪ್ರೀತಿಸಿದವರಲ್ಲ. ಹದಿವಯಸ್ಸಿನಲ್ಲಾಗುವ ಆಕರ್ಷಣೆಯಂತೂ ಆಗಿರಲಿಲ್ಲ. ಬಹುಶಃ ಅದು ಪ್ರೇಮವೇ ಆಗಿದ್ದರಿಂದ ಅದಕ್ಕೆ ಈ ತೆರನಾಗಿ ಮನಸ್ಸನ್ನು ಕಾಡುವ ಪ್ರಚಂಡ ಶಕ್ತಿ ಇತ್ತು. ಅವರ ಒಂದೇ ಒಂದು ಸ್ಪರ್ಶವನ್ನು ಇಡೀ ಬದುಕಿಗೆ ಅನುಭವಿಸಬೇಕು ಅನ್ನಿಸ್ತಾ ಇತ್ತು. ಮೊದಲು ಸಮಯ ನೋಡಿ ಸುರೇಶ್ರೊಂದಿಗೆ ಮಾತಾಡಿದ್ದೆ. ನೀವು ಇಲ್ಲೇ ನಮ್ಮ ಕಂಪನೀಲೇ ಇರಿ, ನಿಮಗೆ ಈಗ ಸಿಕ್ಕಿರುವ ಕೆಲಸದಲ್ಲಿ ಕೊಡೋ ಸಂಬಳಕ್ಕಿಂತ ಹೆಚ್ಚಿಗೆನೇ ಕೊಡ್ತೀವಿ ಅಂದಿದ್ದೆ. ಅದಕ್ಕೆ ಸುರೇಶ್ ನಾನು ಹೋಗಲೇಬೇಕು ಅಂದವರು ಹೊರಟೇ ಹೋಗ್ತಾರೆ ಅನ್ನುವಾಗ ನುಡಿದಿದ್ದೆ. ನೀವು ನನಗೆ ಇಷ್ಟ ಸುರೇಶ್, ಅದಕ್ಕೆ ನೀವಿಲ್ಲೇ ಇರಿ ಅಂದಿದ್ದೆ. ಅವರು ನನ್ನತ್ತ ತಿರುಗಿ ಕ್ಷಣ ಮೌನವಾಗಿದ್ದು ನಂತರ ನುಡಿದಿದ್ರು, ಹೌದು, ಆ ಕಾರಣಕ್ಕೆ ನಾನಿಲ್ಲಿಂದ ಹೋಗಬೇಕು. ಈ ಮನಸ್ಸು ನಾವು ಹೇಳ್ದಂತೆ ಕೇಳೋದಿಲ್ಲ ನೋಡಿ, ಅದು ಅದಕ್ಕೆ ಇಷ್ಟವಾದದ್ದು ಮಾಡುತ್ತೆ. ನನಗೂ ನೀವು ಅಂದರೆ ಬಹಳ ಇಷ್ಟ, ಅದು ನಡೆಯಲ್ಲ ಅಂತ ನಂಗೆ ಗೊತ್ತು. ಇದರಲ್ಲಿ ನನ್ನ ತಪ್ಪು ಏನೂ ಇಲ್ಲ. ನಿಮ್ಮನ್ನು ಯಾರೇ ಆದರೂ ಇಷ್ಟಪಡ್ತಾರೆ. ನೀವು ಸುಂದರವಾಗಿದ್ದೀರ. ನಿಮ್ಮ ದಕ್ಷತೆ, ಶ್ರದ್ಧೆ, ಜ್ಞಾನ ಇದಕ್ಕೆಲ್ಲ ನಾನು ಬೆರಗಾಗಿ ನಿಮ್ಮೆಡೆಗೆ ಆಕರ್ಷಿತನಾಗಿದ್ದೀನಿ. ಈ ಭಾವವನ್ನು ನಾನು ಇನ್ನೂ ಅದುಮಿಡಲು ಅಥವಾ ನಿರ್ಲಕ್ಷಿಸೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಿಮ್ಮ ಕಣ್ಣಿಂದ ಮರೆಯಾಗಿ ಹೋಗೋಕ್ಕೆ ನಿರ್ಧರಿಸಿದ್ದೀನಿ. ನೀವು ನಿಲುಕದ ನಕ್ಷತ್ರ ನನಗೆ ಅಂದಿದ್ರು. ಅವರ ಮಾತಿಗೆ ನಾನು ಮೌನವಾಗಿದ್ದೆ. ಆದರೆ ಮನದಲ್ಲಿ ಮಾತಿನ ಮೆರವಣಿಗೆಯೇ ಹೊರಟಿತ್ತು.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.